ರಾಜಲಾಂಛನ ಸಂಸ್ಥೆ ಮತ್ತು ಶ್ರೀ ದುರ್ಗಾ ಫೌಂಡೇಶನ್ ಹಾಗೂ ಕರ್ತವ್ಯ ಫೌಂಡೇಶನ್ ವತಿಯಿಂದ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಮತ್ತು ಸುರಕ್ಷತಾ ಕಿಟ್ ವಿತರಣೆ.
Good afternoon.
Anekal ತಾಲೂಕಿನ ಸರ್ಜಾಪುರದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ರಾಜ್ಯ ಲಾಂಛನ ಸಂಸ್ಥೆ ಮತ್ತು ಶ್ರೀ ದುರ್ಗಾ ಫೌಂಡೇಶನ್ ಹಾಗೂ ಕರ್ತವ್ಯ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲೆಯ ಹೆಣ್ಣು ಮಕ್ಕಳಿಗೆ ಆರೋಗ್ಯ ಮತ್ತು ಸುರಕ್ಷತಾ ಕಿಟ್ಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಹಾಗೆಯೇ ಆರೋಗ್ಯ ಮತ್ತು ಸ್ವಚ್ಛತೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ಆರೋಗ್ಯ ಮತ್ತು ಸ್ವಚ್ಛತಾ ಕಿಟ್ಟುಗಳನ್ನು ವಿತರಣಾ ಕಾರ್ಯಕ್ರಮವನ್ನ ಡಿವೈಎಸ್ಪಿ ಎಲ್ವೈ ರಾಜೇಶ್ ಅವರು ಉದ್ಘಾಟಿಸಿ ಶುಭ ಕೋರಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ತವ್ಯ ಫೌಂಡೇಶನ್ ಸಂಸ್ಥಾಪಕರಾದ ಜಯಶ್ರೀ, ಶ್ರೀದುರ್ಗಾ ಫೌಂಡೇಶನ್ ಸಂಸ್ಥಾಪಕರಾದ ಮಧುಶ್ರೀ, ರಾಜ್ಯ ಲಾಂಛನ ಸಂಸ್ಥೆಯ ಕೋರ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ಖಾನ್, ಸದಸ್ಯರಾದ ಮಹೇಶ್, ರಾಜ್ಯ ಲಾಂಛನ ಸಂಸ್ಥೆಯ ಸರ್ಜಾಪುರ ಘಟಕದ ಅಧ್ಯಕ್ಷ ವಿನಯ್ ಕುಮಾರ್ ದಂಡಗಿ, ಜಿಗಣಿ ಘಟಕದ ಅಧ್ಯಕ್ಷ ತೆರಗರಹಳ್ಳಿ ಗಣೇಶ್, ಉಪಾಧ್ಯಕ್ಷೆ ಕೀರ್ತಿಗೌಡ, ಸದಸ್ಯರಾದ ಸುಗುಣ, ಕೌಶಿಕ್ ಗೌಡ, ಶ್ರೀದುರ್ಗಾ ಫೌಂಡೇಶನ್ನ ಪದಾಧಿಕಾರಿಗಳಾದ ವಿನೋದ್, ಕರ್ತವ್ಯ, ಪವಿತ್ರ, ಅನುಷಾ, ವಿಜಯ್ ಕುಮಾರ್, ಕರ್ತವ್ಯ ಫೌಂಡೇಶನ್ನ ಪದಾಧಿಕಾರಿಗಳಾದ ಅಶೋಕ್, ಜ್ಯೋತಿ, ಸದಾಶಿವ ಶರ್ಮಾ, ಶಿಕ್ಷಕರಾದ ರಮಾಮಣಿ, ಜ್ಯೋತಿ, ನಿರ್ಮಲಾ ಹಾಗೂ ಮತ್ತಿತರರು ಹಾಜರಿದ್ದರು.
ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯ ಮೂಡಿಸು.
ಆಗಮಿಸಿರುವಂತಹ ರಾಜಲಾಂಛನ ಸಂಸ್ಥೆಯ ಫೌಂಡರ್ ಆಗಿರುವಂತಹ ಶ್ರೀಯುತ ರಾಜೇಶ್ ಎಲ್ ವೈ ಸರ್, ಲೋಕಾಯುಕ್ತ ಡಿವೈಎಸ್ಪಿ ಇವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಇನ್ನೊಬ್ಬ ಸದಸ್ಯರಾದಂತಹ ಅಶೋಕ್, ಇನ್ನೋರ್ವ.
ಶುದ್ಧಿ ಸಂಕಲ್ಪ ಅಂತ. ಶುದ್ಧಿ ಸಂಕಲ್ಪ. ಶುದ್ಧಿ ಅಂದ್ರೆ ಏನು? ಸ್ವಚ್ಛತೆ. ಹೇಗ್ ಸ್ವಚ್ಛತೆ ಇರ್ಬೇಕು? ನಾವು ಹೆಣ್ಮಕ್ಳು ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪೀರಿಯಡ್ಸ್ ಆಗ್ತೀವಲ್ಲ, ಪೀರಿಯಡ್ಸ್ ಆದಾಗ ನಮಗೆ ಎಕ್ಸ್ಟ್ರಾ ಕೇರ್ ಬೇಕಲ್ವಾ? ಆ ಎಕ್ಸ್ಟ್ರಾ ಕೇರ್ ಅಂದ್ರೆ ಏನು, ಹೇಗಿರ್ಬೇಕು ನಾವು ಆ ಸಮಯದಲ್ಲಿ? ನಾವು ಪ್ರಾಜೆಕ್ಟ್ಸ್ ವರ್ಕ್ ಮಾಡ್ತೀವಿ. ಇದು ಬರೀ ಫೌಂಡೇಶನ್ ಅಲ್ಲ, I say it as an emotion. So first project ಅಲ್ಲಿ ನಾವು ಗೌರ್ಮೆಂಟ್ ಶಾಲಾ ಮತ್ತೆ ಕಾಲೇಜ್ ಮಕ್ಕಳಿಗೆ ಸ್ಕಿಲ್ ಟ್ರೈನಿಂಗ್ ಕೊಡ್ತೀವಿ. ಈಗ ನಿಮ್ಗೆ ಎಕ್ಸಾಮ್ ಬರ್ತಾ ಇದೆ, ಎಕ್ಸಾಮ್ ಅಲ್ಲಿ ನೀವು ಹೇಗೆ ಪ್ರಿಪೇರ್ ಆಗಬೇಕು ಅಂತ ಅದಕ್ಕೊಂದು ಪ್ರೋಗ್ರಾಮ್ ಕೊಡ್ತೀವಿ. ಮತ್ತೆ ನೀವು ಎಕ್ಸಾಮ್ ಆದ್ಮೇಲೆ ನೀವು ಟೆಂತ್ಗೆ ಏನು ಹೋಗಿ ಆದಮೇಲೆ ಹೇಗೆ ಓದಬೇಕು ಅಂತ ಟ್ರೈನಿಂಗ್ ಕೊಡ್ತೀವಿ, ಅದು ಒಂದು. ಮತ್ತು ಇನ್ನೊಂದು ಶುಚಿ ಸಂಕಲ್ಪ, ಮತ್ತೊಂದು ಅಮೃತಹಾರ್. ಇದೆಲ್ಲ ಇರೋದು ಮಕ್ಕಳಿಗೋಸ್ಕರ, ಮಕ್ಕಳಿಗೋಸ್ಕರ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ಎಷ್ಟು ಚೆನ್ನಾಗಿ ಅದನ್ನು ಅವರು ಕ್ಯೂರೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಅಂತಹ ಪ್ರತಿಯೊಂದು ಪ್ರಾಡಕ್ಟ್ಸ್ ಅನ್ನು ಕೂಡ ಇವರು ಇದರಲ್ಲಿ ಇಟ್ಟಿದ್ದಾರೆ. ಅದನ್ನೇ ನಿಮಗೆ ಶ್ರೀ ದುರ್ಗಾ ಫೌಂಡೇಶನ್ ಕಡೆಯಿಂದ ಪ್ರತಿಯೊಬ್ಬರಿಗೂ ನೀವು ಮನೆಗೆ ಹೋಗೋಕ್ಕೂ ಮುಂಚೆ ನಿಮಗೆ ಕೊಡ್ತಾರೆ. ಸೊ ಇದ್ರ ಜೊತೆಗೆ ನಾನು ಇನ್ನೊಂದು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನಾನು ಆಸ್ ಅ ಅಡ್ವೊಕೇಟ್, ನನ್ನ ಬೈ ಪ್ರೊಫೆಷನ್ ನಾನು ಅಡ್ವೊಕೇಟ್. ಅಡ್ವೊಕೇಟ್ ಆಗಿ ನಾನು ಯಾಕೆ ಹೈಜೀನ್ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಎಲ್ಲಿ ಕಾನೂನು ಇರುತ್ತೆ ಅಲ್ಲಿ ಅಡ್ವೊಕೇಟ್ಸ್ ಇರ್ತಾರೆ, ಎಲ್ಲಿ ಅಡ್ವೊಕೇಟ್ಸ್ ಇರ್ತಾರೆ ಅವರು ಕಾನೂನು ಬಗ್ಗೆ ಮಾತಾಡ್ತಾರೆ. ಇದಿಷ್ಟು ನಮಗೆ ಗೊತ್ತಿದೆ ಅಲ್ವಾ? ಸೊ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಪಾಲಿಸಿ ಇದೆ. ಸೊ ಇದರ ಪ್ರಕಾರ ಎಲ್ಲರೂ ನಾವು ಯೂಸ್ ಮಾಡುವಂತಹ ಏನ್ ನಾವು ಯೂಸ್ ಮಾಡ್ತೀವಿ ಅದನ್ನ ಹೇಗೆ ಡಿಸ್ಪೋಸ್ ಮಾಡಬೇಕು ಅನ್ನೋದು ಕೂಡ ನಮ್ಮ ಕಾನೂನಲ್ಲಿ ಪ್ರಿಸ್ಕ್ರೈಬ್ ಆಗಿದೆ. ಸೊ ಮೋಸ್ಟ್ ಆಫ್ ದೆಮ್ ಆಗಲೇ ಮ್ಯಾಮ್ ಕೇಳಿದ ಹಾಗೆ ಎಲ್ಲರೂ ನಾವು ಪೀರಿಯಡ್ಸ್ ಆಗುವಾಗ ಕೆಲವೊಂದು ಬೇಕಾಗಿರುವಂತಹ ಇದನ್ನ ಯೂಸ್ ಮಾಡ್ತೀವಿ. ಮಾಡಿದನ್ನ ನಾವು ಎಲ್ಲಂದ್ರಲ್ಲಿ ಬಿಸಾಡೋದು ನಮ್ಮ ಜವಾಬ್ದಾರಿಯ? ಎಲ್ಲಂದ್ರಲ್ಲಿ ಬಿಸಾಡ್ಬೋದಾ ನಾವು? ಇಲ್ಲ ಅಲ್ವಾ? ಸೊ ಬಿಸಾಡಬಾರ್ದು ಅನ್ನೋದು ಗೊತ್ತು. ಬಿಸಾಡಬಾರ್ದು ಅನ್ನೋದಕ್ಕೆ ಒಂದು ಕಾನೂನಿದೆ ಅಂತ ಗೊತ್ತಿತ್ತಾ ನಿಮ್ಗೆ?
ನೋಡ್ತೇವೆ. ಯಾರ್ಯಾರು ನೈಂಟಿ ಪರ್ಸೆಂಟ್ ಮಾಡಿದ್ರು, ಒಂದಿಬ್ಬರು ಮಕ್ಕಳಿಗೆ ನಾವು ಇಲ್ಲಿಂದ ಕಾಲೇಜ್ ಫೀಸ್ ಕಟ್ಕೊಟ್ಟಿದ್ದೀವಿ. ನಮಗೆ ಪ್ರತಿ ಸಲನೂ ಈ ಥರ ಯಾರಾದರೂ ಮಕ್ಕಳು ಚೆನ್ನಾಗಿ ಓದಿದಾಗ, ಅವರು ಮಾರ್ಕ್ಸ್ ತೆಗೆದಾಗ ಅದನ್ನು ಜ್ಯೋತಿ ಮೇಡಮ್ ಅವರು ನಮಗೆ ಅವರೇ ಖುದ್ದಾಗಿ ತಿಳಿಸ್ತಾರೆ. ಎಲ್ಲ ಮಕ್ಕಳು ವೆರಿಫಿಕೇಷನ್ ಮಾಡಿ, ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಎಲ್ಲ ಅವರೇ ಮಾಡಿಬಿಟ್ಟು ನಮಗೆ ತಿಳಿಸ್ತಾರೆ. ನಮ್ಮಿಂದ ನಮ್ಮ ಸಂಸ್ಥೆ ಮತ್ತು ನಮ್ಮ ಸ್ಪಾನ್ಸರ್ಗಳ ಕಡೆಯಿಂದ ನಾವು ಆ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ, ಅಷ್ಟೇ ಅಲ್ಲದೆ ಇವತ್ತಿನ ಕಾರ್ಯಕ್ರಮ ಶುಚಿತ್ವದ ಬಗ್ಗೆ ಮಾಡಬೇಕು. ವಿನೋದ್ ಕರ್ತವ್ಯ ಸರ್ ಅವರು ಹಾಗೆ ಮಧುಶ್ರೀ ಮೇಡಮ್ ಅವರು ಕೇಳ್ಕೊಂಡ್ರು. ರಾಜಲಾಂಛನ ಸಂಸ್ಥೆ ಜೊತೆಗೆ ಶ್ರೀ ದುರ್ಗಾ ಫೌಂಡೇಶನ್ ಮತ್ತು ವಿನೋದ್ ಇವರು ಸರ್ ಅವರ ಕರ್ತವ್ಯ ಫೌಂಡೇಶನ್ ಇವ್ರ ಜೊತೆಗೂಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಗಮನ ಇಟ್ಟು ಕೇಳಿಸ್ಕೋಬೇಕು. ಎಜುಕೇಷನ್ ಅಂದರೆ ಮೊದಲನೇದಾಗಿ ಟೀಚರ್ ಪಾಠ ಮಾಡುವಾಗ ಮನಸ್ಸನ್ನ ಅಲ್ಲಿ ಇಲ್ಲಿ ಬಿಡದಿರ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅವರ ಮುಖ, ಅವರ ಕಣ್ಣಿನ ಕಡೆ ಗಮನ ಕೊಟ್ಟು ಕೇಳಿಸ್ಕೊಂಡು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಕೇಳಿಸ್ಕೊಳೋದು ಭಾಳ ಇಂಪಾರ್ಟೆಂಟು. ಎರಡನೇದು ಅರ್ಥ ಮಾಡ್ಕೋಬೇಕು. ಮೂರನೇದು ಮನೆಗೆ ಹೋದ್ಮೇಲೆ ಒಂದ್ಸಲ ಜ್ಞಾಪಿಸ್ಕೋಬೇಕು, ಏನು ಹೇಳಿದ್ರು ಇವತ್ತು ಟೀಚರು ಅಂತ. ಅದನ್ನು ಮತ್ತೆ ಸಾಧ್ಯ ಆಯ್ತಂದರೆ ಒಂದ್ಸಲ ಬರೆಯೋಕ್ಕೆ ಟ್ರೈ ಮಾಡಬೇಕು points wise. So education is listening, ಕೇಳಿಸ್ಕೊಳೋದು, understanding, ಅರ್ಥ ಮಾಡ್ಕೊಳೋದು, ಮೂರನೇದು ರಿಟೆನ್ಷನ್, ಜ್ಞಾಪಕ ಇಟ್ಕೊಳೋದು, ನಾಲ್ಕನೇದು ಕೇಳಿದಾಗ ರೀಪ್ರೊಡ್ಯೂಸಿಂಗ್, ಅದನ್ನು ಮತ್ತೆ ವಾಪಸ್ ಕೊಡ್ತಕ್ಕಂಥದ್ದು. ಇದನ್ನು ನೀವು ಮಾಡಿದ್ರೆ, ನಾನು ಕೆಳಗಡೆ ನೋಡ್ಕೊಂಡು ಬಂದೆ, ನೈಂಟಿ ಏಯ್ಟ್ ಪರ್ಸೆಂಟ್ ನಿಮ್ಮ ಸ್ಕೂಲಿಂದ ತೊಗೊಂಡು ಹುಡುಗ ಬಂದಿದ್ದಾರೆ.
ಒಂದಷ್ಟು ಜನ ನೈಂಟಿ ಸೆವೆನ್ ಪರ್ಸೆಂಟ್ ತೊಗೊಂಡಿದ್ದಾರೆ, ಏಯ್ಟಿ ಮೇಲೆ ತುಂಬ ಜನ ತೊಗೊಂಡಿದ್ದಾರೆ. ಸೊ ನೀವುಗಳು ಈ ಪ್ರಿನ್ಸಿಪಲ್ಸ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ನೀವು ಈಗ ಏನು ಪರ್ಸೆಂಟೇಜ್ ತೊಗೊಳ್ತಾ ಇದ್ದೀರಾ, ಟ್ರಸ್ಟ್ ಮೀ, ಅದಕ್ಕಿಂತ ಇನ್ನೂ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ನಿಮ್ಮದು. ಇವತ್ತು ನೀನು ಅರವತ್ತು ಪರ್ಸೆಂಟ್ ತೊಗೊಳ್ತಾ ಇದ್ದರೆ, ಈಗ ಹೇಳಿದಿನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ನಿಂದಾಗುತ್ತೆ. So you can jump twenty percent. ಬರೀ ಈ ಸಿಂಪಲ್ ಫಾಲೋ. ಬೆಳಗ್ಗೆ ಕ್ಲಾಸಲ್ಲಿ ಪಾಠ ಮಾಡೋಕೆ ಚೆನ್ನಾಗಿ ಕೇಳಿಸ್ಕೋಬೇಕು. ಅರ್ಥ ಆಗಲ್ಲ, ಅರ್ಥ ಆಗಲಿಲ್ಲ ಅಂದರೆ ಹೋಗಿ ಮತ್ತೆ ಟೀಚರ್ನ ಕೇಳಿ. ಕ್ಲಾಸ್ ಆದಮೇಲೆ, ಪೀರಿಯಡ್ ಆದಮೇಲೆ, ಮೇಡಮ್ ನೀವು ಇದೇನೋ ಹೇಳ್ಕೊಟ್ರೆ ನಂಗೆ ಅರ್ಥ ಆಗಿಲ್ಲ, ಇನ್ನೊಂದು ಸಲ ಹೇಳ್ತೀರಾ ಮೇಡಮ್ ಅಂತ ಖುಷಿಯಾಗಿ ಹೇಳ್ಕೊಡ್ತಾರೆ ನಿಮ್ಮ ಟೀಚರ್ಸ್. ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಕ್ಕಂಥ ಒಳ್ಳೆ ಟೀಚರ್ಸು ಯಾವ ಪ್ರೈವೇಟ್ ಸ್ಕೂಲಲ್ಲೂ ಸಿಗಲ್ಲ. ಗೌರ್ಮೆಂಟ್ ಸ್ಕೂಲ್ಗೆ ಬರ್ತಕ್ಕಂಥ ಟೀಚರ್ಸ್ ಎಲ್ಲರೂ ಮೆರಿಟಲ್ಲಿ ತುಂಬ ಮಾರ್ಕ್ಸ್ ತೊಗೊಂಡು ಜಾಸ್ತಿ ಪರ್ಸೆಂಟೇಜ್ ತೊಗೊಂಡು ಚೆನ್ನಾಗಿ ನಾಲೆಡ್ಜ್ ಇರೋದ್ರಿಂದ ಅವ್ರು ಗೌರ್ಮೆಂಟಲ್ಲಿ ಸೆಲೆಕ್ಷನ್ ಆಗ್ತಾರೆ. ಅವ್ರಿಗೆ ಮಕ್ಕಳಿಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಚೈಲ್ಡ್ ಸೈಕಾಲಜಿ ಹೇಳ್ಕೊಟ್ಟಿರ್ತಾರೆ. ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಇದೆಲ್ಲ ಗೊತ್ತಿರಲ್ಲ. ಸೊ ಇವತ್ತಿನ ದಿವಸ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ತುಂಬ ಜನ ಸೆಲೆಕ್ಷನ್ ಆಗಿ ಪಾಸಾಗಿ ಬರ್ತಾ ಇರೋರಲ್ಲಿ ನಿಮ್ಮ ಥರ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಂಡ್ ಬಂದಿರೋ ಮಕ್ಕಳೇ ಜಾಸ್ತಿ ಸಕ್ಸಸ್ ಆಗ್ತಾ ಇರೋದು. ಯಾಕೆ ಗೊತ್ತಾ? ನಿಮ್ಮಲ್ಲಿ ಎಷ್ಟು ಜನ ಬಸ್ ಹತ್ಕೊಂಡು ಬರ್ತೀರಾ ಊರುಗಳಿಂದ? ಕೈ ಎತ್ತಿ ನೋಡ್ದಾ? ಸೂಪರ್. ನೀವು ಡೌನ್. ನೀವು ನಿಂತ್ಕೊಳ್ರಿ. ಏನ್ ನಿಮ್ಮ ಹೆಸರು? ಹಾ, ಅರ್ಪಿತಾನಾ? ಹ್ಞೂ, ನಾನು ಮಿಸ್ಟೇಕ್ ಮಾಡ್ಕೊಂಡೆ. ಅರ್ಪಿತಾ, ನಿಮ್ಮ ಮನೆಗೆ ಹೋದಾಗ ಇವತ್ತು ನಿಮ್ಮ ಮನೇಲಿ ಅಡುಗೆ ಏನು ಮಾಡಿಕೊಟ್ರು? ಎಕ್ಸಾಮ್ ಟೆನ್ಷನ್ ಗೊತ್ತಾಗ್ಲಿಲ್ವಾ ಏನು ತಿಂದೆ? ಏನು ತಿಂದ್ರಿ? ಚಪಾತಿಗೆ ಏನು ಕೊಟ್ರು? ಸಬ್ಜಿ. ಆಯ್ತು, ಕೂತ್ಕೊಳ್ಳಿ. ಅಡುಗೆ ಮಾಡಿದ್ದು ಸೂಪರ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ಅವ್ರೆಷ್ಟು ಖುಷಿ ಪಡ್ತಾರೆ ಗೊತ್ತಾ? ನಿನ್ಗೆ ಅರ್ಥ ಆಗ್ತಾ ಇದೆ, ನಿಮ್ಮಮ್ಮ ನೋಡೋದಲ್ಲ ಅಲ್ಲಿಂದ ತಿಂದ್ಮೇಲೆ ಇದೆಷ್ಟು ಚೆನ್ನಾಗಿದೆ ಅಂತಂದ್ರೆ ಆ ಮಾಡ್ಕೊಟ್ಟಂತ ತಾಯಿಗೆ ಖುಷಿ ಆಗುತ್ತೆ. ಕ್ಲಾಸಲ್ಲಿ ಪಾಠ ಓದಿ ಮಾರ್ಕ್ಸ್ ಚೆನ್ನಾಗಿ ತಗೊಂಡಾಗ ಆ ಟೀಚರ್ಗೆ ಖುಷಿ ಆಗುತ್ತೆ, ನಾನು ಹೇಳ್ಕೊಟ್ಟಿದ್ದು ಮಗು ಕಲ್ತ್ಕೊಂಡಿದ್ದಾಳೆ, ಅರ್ಥ ಆಯಿತು ಅಂತ. ನೀವು ಚೆನ್ನಾಗಿ ಆಟ ಆಡೋಕೆ ಅವಕಾಶ ಸಿಕ್ಕಿದಾಗ ಚೆನ್ನಾಗಿ ಆಟ ಆಡಬೇಕು. ನಮಗೆ ವಯಸ್ಸಾದ್ಮೇಲೆ ಏನು ಆಡೋಕ್ಕಾಗುತ್ತೆ? ಕಷ್ಟ ಆಗುತ್ತೆ. ಚೆನ್ನಾಗಿ ಆಡಬೇಕು. ಮಣ್ಣಲ್ಲಿ ಇನ್ನೊಂದು ಕಡೆ ಡಮಾಲ್ ಡುಮಾಲ್ ಎಲ್ಲ ಆಡಬೇಕು, ಆಡಬೇಕು ಚೆನ್ನಾಗಿ, ಗಟ್ಟಿಯಾಗಿರ್ಬೇಕು. ಮುದ್ದೆ ಇಟ್ಟರೆ ನುಂಗ್ ಮುಗಿಸ್ತಾ ಇರ್ಬೇಕು. ಏನ್ ನಾವು ಹುಡುಗಿರು ಕೈಲಾಗ್ದವ್ರು ಅಂತ ಇರಬಾರ್ದು. ಯಾರನ್ನ ಒಂದ್ ಕೊಟ್ರೆ ತೀರ್ಸ್ಕೊಂಡು ಎರಡು ಇಂತ ಇರ್ಬೇಕು. ಹಂಗೆ ಚೆನ್ನಾಗಿ ತಿಂದು ಗಟ್ಟಿಯಾಗ್ಬೇಕು. ನೀವು ತಂಡೆ ಹೊಡೀರಿ, ಮಸ್ಕಿ ಹೊಡೀರಿ, ಹುಡುಗಿರು ಮಾಡಬಾರ್ದು ಅಂತ ಯಾರು ಹೇಳ್ತಾರೆ? ಗಟ್ಟಿಯಾಗಿರ್ಬೇಕು. ಯಾರನ್ನ ನಿಮ್ ತಂಟೆಗೆ ಬರಕ್ಕೆ ಹೆದರ್ಕೋಬೇಕು. ಅಪ್ಪಿ ತಪ್ಪಿ ಸುಮ್ಮನೆ ಅಲ್ಲಿ ನಿಮ್ಮ ಮೈ ಮುಟ್ರೆ ಒಂದ್ಸಲ ಅಂದ ಕಣ್ ಬಿಟ್ಟ ಅಂತಂದ್ರೆ ಅವನು ಓಡ್ಬೇಕು, ಹಂಗಿರ್ಬೇಕು. ಅಯ್ಯೋ ಅವನೇನೋ ನನ್ ಮುಟ್ತಾನೆ, ನನ್ಗೆ ಭಯ ಆಗ್ತಾ ಇದೆ ಅಂತಂದ್ರೆ ಅವನಿನ್ನ ಜಾಸ್ತಿ ಮಾಡ್ತಾನೆ. ಬಸ್ಸಲ್ಲೆಲ್ಲ ಓಡಾಡ್ತೀರಲ್ಲ, ಗೊತ್ತಲ್ಲ, ಯಾರನ್ನ ಅಂದ್ರೆ ತಕ್ಷಣ ಯಾಕೋ ಲೋಫರ್ ಅಂತ ಒಂದ್ಸಲ ಜೋರಾಗಿ ಕೂಗಿಟ್ರೆ ಬಸ್ಸಲ್ಲಿ ಇರೋನು ಹಿಂಗೆ ತಿರುಗಿ ನೋಡಿದ್ರೆ ಅವ್ನ ಜನ್ಮದಲ್ಲಿ ಇನ್ನೊರ್ಗೆ ಮುಟ್ಟಕ್ ಹೋಗಲ್ಲ. ಹೌದಲ್ವಾ? ಹಾ, ಎದುರ್ಕೋಬಾರ್ದು, ತಪ್ಪು ಮಾಡಬಾರ್ದು, ತಪ್ಪನ್ನ ಸಹಿಸ್ಕೋಬಾರ್ದು. ಇನ್ಸ್ಟಾಗ್ರಾಮಲ್ಲಿ ಇರ್ತೀರಾ, ಇನ್ನೊಂದು ಕಡೆ ಇರ್ತೀರಾ, ಯಾರೋ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀರಾ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ ಸುಮ್ಮನೆ ಅಕ್ಸೆಪ್ಟ್ ಮಾಡಬಾರ್ದು. ಓ ನನ್ನ ಖುಷಿಗೆ ಅಂದ್ಬಿಟ್ಟು ಲೈಕ್ಸ್ ಬರಲಿ ಅಂತ ಫೋಟೋಸ್ ಎಲ್ಲ ಹಾಕ್ಬಾರ್ದು. ಸುಮ್ ಸುಮ್ಮನೆ ಅವಶ್ಯಕತೆ ಇರೋದು ಮಾತ್ರ ಹಾಕೋಬೇಕು, ಅವಶ್ಯಕತೆ ಇರೋನ್ನ ಮಾತ್ರ ಫ್ರೆಂಡ್ ಇದ್ರಲ್ಲಿ ಇಟ್ಕೋಬೇಕು, ಪ್ರೊಫೈಲ್ನ ಲಾಕ್ ಮಾಡಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೆ ಲಿಂಕ್ನ ಪ್ರೆಸ್ ಮಾಡಬಾರ್ದು. ಯಾರಾದರೂ ಪರಿಚಯ ಆಗಿ ಹುಡುಗ ಏನೇನೋ ಮಾತಾಡ್ಸೋಕೆ ಶುರು ಮಾಡಿದ್ರೆ ಅವನಿಗೆ ಮೆಸೇಜಲ್ಲಿ ರಿಪ್ಲೈ ಮಾಡೋದು ಮತ್ತೊಂದು ಮಾಡಬಾರ್ದು. ಫಸ್ಟ್ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ, ತುಂಬ ಕೇರ್ ತೋರಿಸ್ತಾ ಇರ್ತಾರೆ, ಟೈಮ್ ಟೈಮ್ಗೆ ತಿಂಡಿ ಆಯ್ತಾ ಊಟ ಆಯ್ತಾ ಕೇಳ್ತಾ ಇರ್ತಾರೆ. ಅಯ್ಯೋ ಇಷ್ಟು ಚೆನ್ನಾಗಿ ನನ್ನ ಬಗ್ಗೆ ನಮ್ಮ ಅಪ್ಪ ಅಮ್ಮನೇ ಗಮನ ಕೊಡಲ್ಲ ಅನಿಸ್ತಾ ಇರ್ತಾರೆ. ಆದರೆ ಅದೆಲ್ಲ ಬರೀ ಸ್ವಲ್ಪ ಟೈಮ್ಗೆ, ಅವ್ರದ್ದೇನೋ ಬೇರೆ ಐಡಿಯಾ ಇಟ್ಕೊಂಡು ಆ ಟೈಮಲ್ಲಿ ನೀವೇನಾದರೂ ಯಾಮಾರಿದ್ರೆ, ಅವ್ರಿಗೆ ಫೋಟೋಸ್ ಕಳಿಸಿದ್ರೆ, ವಿಡಿಯೋ ಕಾಲ್ ಮಾಡಿದ್ರೆ ಆಮೇಲೆ ಆ ಮಕ್ಕಳನ್ನ ಹೆದರಿಸ್ತಾರೆ. ಆ ಥರ ಯಾರಿಗಾದ್ರೂ ಹೆದರಿಸ್ತಾ ಇದ್ರೆ ಅಥವಾ ಇನ್ನೊಂದು ಏನಾದ್ರು ಮಾಡಿದ್ರೆ ಧೈರ್ಯವಾಗಿ ನಿಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ಬಂದು ಹೇಳ್ಬೇಕು, ಅವ್ರಿಗೆ ಸಂಬಂಧಪಟ್ಟಂಥ ಪೊಲೀಸ್ ಅವ್ರ ಹತ್ರ ಹೇಳ್ತಾರೆ. ಯಾಕಂದರೆ ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ನಮ್ಮ ಸುತ್ತಲೂ ಸೇರ್ಕೊಂಡಿದೆ. ಆ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದೋ ಅಷ್ಟೇ ಕೆಟ್ಟದ್ದು ಇದೆ. ಆದ್ದರಿಂದ ಬಹಳ ಅಂದರೆ ಬಹಳ ಕೇರ್ಫುಲ್ ಆಗಿರಬೇಕು. ಅವ್ರು ಅವ್ರನ್ನ ಹಾಂ ಅವರು ಬನ್ನಿ ಇಲ್ಲಿ ಬನ್ನಿ. ಎಷ್ಟನೇ ಕ್ಲಾಸು? ಹಾಂ, ಓ ಇಲ್ಲಿ ಮಿಡ್ಲ್ ಸ್ಕೂಲ್ ಮಕ್ಕಳೆಲ್ಲ ಇದ್ದಾರಾ? ಆಯ್ತು, ಏನೂ ಇಲ್ಲ ಅಂದರೆ ಇಲ್ಲ ಅಂತ ಮಾಡ್ತೀನಿ.
ಪೊಲೀಸ್ ಆಗ್ಬೇಕಾದ್ರೆ ಅದೆಷ್ಟು ಓದಬೇಕು?
ಪೊಲೀಸ್ ಆಗಬೇಕು ಅಂತಂದ್ರೆ ನೀವು ಪೊಲೀಸಲ್ಲಿ ಏನಾಗಬೇಕು ಅಂತಿದ್ದೀರಾ?
ಡಿ ಎಸ್ ಪಿನೇ ಸರ್.
ಡಿ ಎಸ್ ಪಿನೇ ಆಗ್ಬೇಕು ಅಂತೀರಾ? ಶಬಾಷ್, ಒಂದೇ ಸಲ ನನ್ನ ರ್ಯಾಂಕಿಗೆ ಬಂದ್ಬಿಟ್ರು. ಕೂತ್ಕೊಳ್ಳಿ. ಮಿನಿಮಮ್ ನೀವು ಸಬ್ ಇನ್ಸ್ಪೆಕ್ಟರ್ ಆಗಬೇಕಾಗ್ಲಿ, ಡಿ ವೈ ಎಸ್ ಪಿ ಆಗಬೇಕಾಗ್ಲಿ, ಡಿಗ್ರಿ ಮಾಡಿರ್ಬೇಕು. ಮ್ಯಾಕ್ಸಿಮಮ್ ಡಿಗ್ರಿ ಮಾಡಿರ್ಬೇಕು. ಡಿಗ್ರಿ ಮಾಡಿದ್ರೆ ಸಾಕು. ಎನಿ ಗ್ರಾಜ್ಯುಯೇಷನ್, ಬಿ ಎ ಆಗಲಿ, ಬಿ ಎಸ್ ಸಿ ಆಗಲಿ, ಎಂ ಬಿ ಬಿ ಎಸ್ ಆಗಲಿ, ಎಲ್ ಎಲ್ ಬಿ ಆಗಲಿ, ಯಾವುದಾದ್ರೂ ಸರಿ ಒಂದು ಗ್ರಾಜ್ಯುಯೇಷನ್ ಮಾಡ್ಕೊಂಡಿದ್ರೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀಲಿಕ್ಕೆ ಎಲಿಜಿಬಲ್ ಆಗ್ತೀರಾ. ಸೊ ನೀವು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮು ಬರೀಬೋದು, direct D Y S P exam ಬರೀಬೋದು, ಅಥವಾ I P S officer ಆಗ್ಬೋದು, I A S officer ಆಗ್ಬೋದು. ಓಕೆ, ಸೊ ಅದಕ್ಕೆ ನಿಮ್ಗೆ ಹೇಳಿದೆ, ನೀವು ಏನೆಲ್ಲ ಮಾಡ್ತೀರಾ ಮಾಡಿ, ಅದ್ರ ಜೊತೆಗೆ ಗ್ರಾಜ್ಯುಯೇಷನ್ ಒಂದು ಮಾಡ್ಕೊಳ್ಳಿ ಅಂತ. Because that is the minimum qualification. Okay, ಹರ್ಷಿತಾಗ ಅರ್ಥ ಆಯ್ತಾ? Okay, next.
ನಿಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಸಲ್ಲಲಿದೆ ಅಂತ ಅನ್ನೋದು ಒಂದು ಇದು.
ಇವತ್ತು ನಾವು ಸರ್ಜಾಪುರ್ ಸ್ಕೂಲ್ನಲ್ಲಿ ಆ, ಮೂರು ಸಂಸ್ಥೆಗಳು ಒಟ್ಟುಗೂಡಿಕೊಂಡು, ಅಂದರೆ ಶ್ರೀ ದುರ್ಗಾ ಫೌಂಡೇಶನ್ ಜೊತೆಗೆ ರಾಜಲಾಂಛನ ಮತ್ತು ಕರ್ತವ್ಯ ಫೌಂಡೇಶನ್, ಮೂರು ಆ, ಸಂಸ್ಥೆಗಳನ್ನು ಒಡಗೂಡಿಕೊಂಡು ನೂರ ಮೂವತ್ತಕ್ಕೂ ಹೆಚ್ಚಿನ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹೈಜೀನ್ ಕಿಟ್ಟನ್ನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಇದರ ಹಿಂದೆ ಇರುವಂತಹ ಉದ್ದೇಶ ಇಷ್ಟೇ, ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಹೈಜೀನ್ ಕಿಟ್ಟನ್ನು ಕೊಡೋದು ಹಾಗೂ ಅವರಿಗೆ ಅರಿವು ಮೂಡಿಸೋದನ್ನು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ನಾವು ಮಾಡಿದ್ದೀವಿ. ಧನ್ಯವಾದ.
ಹಾಂ ಸರ್, ಇವತ್ತು ಕಾರ್ಯಕ್ರಮ.
ಇವತ್ತು ರಾಜಲಾಂಛನ ಸರ್ಜಾಪುರ ಮತ್ತು ಶ್ರೀದುರ್ಗ ಫೌಂಡೇಶನ್ ಹಾಗೂ ಕರ್ತವ್ಯ ಫೌಂಡೇಶನ್ ಅವರ ವತಿಯಿಂದ ಹೆಣ್ಮಕ್ಳಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ, ಸರ್ಜಾಪುರದಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಓದ್ತಿರ್ತಕ್ಕಂಥ ಏಯ್ತ್, ನೈನ್ತ್, ಟೆಂತ್ ಹೆಣ್ಮಕ್ಳಿಗೆ ಒಂದು ಹೈಜೀನ್ ಕಿಟ್ ಕೊಡಲಾಗಿದೆ. ಈ ಶ್ರೀದುರ್ಗ ಫೌಂಡೇಶನ್ ಅವರು ಈ ಹೈಜೀನ್ ಕಿಟ್ಗಳನ್ನು ಮಕ್ಕಳಿಗೆ ಕೊಡ್ ಮಾಡಿದ್ದಾರೆ. ರಾಜಲಾಂಛನ ಮತ್ತು ಕರ್ತವ್ಯ ಫೌಂಡೇಶನ್ ಅವರ ಸಹಯೋಗದಲ್ಲಿ ಈ ಹೈಜೀನ್ ಕಿಟ್ಗಳು ಕೊಡೋದಲ್ಲದೆ ಮಕ್ಕಳಿಗೆ ಆ, ಹೇಗೆ ಹೈಜೀನಾಗಿ ಇರಬೇಕು, ಈ ಕಿಟ್ಗಳನ್ನು ಅಥವಾ ಸ್ಯಾನಿಟರಿ ಪ್ಯಾಡ್ಗಳನ್ನು ಯಾವ ಥರ ಯೂಸ್ ಮಾಡಬೇಕು ಮತ್ತು ಯಾವ ಥರ ನಾವನ್ನ ಬಳಕೆ ಮಾಡಿ ಅವನ್ನ ಡಿಸ್ಪೋಸ್ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ. ಯಾಕಂದರೆ ಶುಚಿತ್ವ ಎಲ್ಲ ಕಡೆಯೂ ಬೇಕಾಗತ್ತೆ. ಹಾಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾವೆಲ್ಲ ಸೇರಿ ಒಂದು ಮಾಡಿದ್ದೀವಿ. ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಇಲ್ಲಿ ಬಂದು ತಾವು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, ನಿಮಗೂ ಕೂಡ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಹೆಸರು ಮಧುಶ್ರೀ ಅಂತ, ಶ್ರೀ ದುರ್ಗಾ ಫೌಂಡೇಶನಿಂದ. ಇವತ್ತು ನಾವು ಶುಚಿ ಸಂಕಲ್ಪ ಅಂತ ಒಂದು ಪ್ರೋಗ್ರಾಮ್ ಅಂಡರಲ್ಲಿ one thirty almost one thirty two ಮಕ್ಕಳಿಗೆ ಹೆಲ್ತ್ ಆ್ಯಂಡ್ ಹೈಜೀನ್ ಕಿಟ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಆ್ಯಂಡ್ ಇದಕ್ಕೆ ಸಪೋರ್ಟ್ ಮಾಡಿರೋದು ರಾಜಲಾಂಛನ ಫೌಂಡೇಶನ್ ಆ್ಯಂಡ್ ಕರ್ತವ್ಯ ಫೌಂಡೇಶನ್ ಆ್ಯಂಡ್ ರಾಜೇಶ್ ಸರ್ ಎಸ್ಪೆಷಲಿ. ಅವರು ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. So thank you for the interview.